1,000 ಟ್ರೈನ್ಗಳು ಎಲ್ಲ ಮೇಜರ್ ಸೆಂಟರ್ಗಳಿಂದ ಏನು ರಾಮ ಮಂದಿರ ಅಯೋಧ್ಯದಲ್ಲಿ ಇವಾಗ ಹೊಸದಾಗಿ ಅದು ಬಿಡುಗಡೆ ಆಗತ್ತೆ ಅನ್ನೋ ಸಂದರ್ಭದಲ್ಲಿ ಯಾತ್ರಿಕರಿಗೆ ಸುಲಭ ಮಾಡೋಕ್ಕೋಸ್ಕರ 1,000 ಟ್ರೈನ್ ಬಿಡುಗಡೆ ಆಗ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ. ನಮಗೇನಾಗಿದೆ ಅಂದರೆ, ಇದು ಬರೀ BJP ಮಾಡೋದಷ್ಟೇ ಅಲ್ಲ, ಅನೇಕ ಸರ್ಕಾರಗಳು, ಆಪ್ ಸರ್ಕಾರ ಆಗಿರ್ಬೋದು, ಎಷ್ಟೋ ಸರ್ಕಾರಗಳು ಈ ಒಂದು ರಿಲಿಜಿಯಸ್ ಪಿಲ್ಗ್ರಿಮೇಜಸ್ಸು, ಧಾರ್ಮಿಕ ಯಾತ್ರಿಕರ ಸ್ಥಳಗಳು, ಧಾರ್ಮಿಕವಾಗಿ ಸೇಕ್ರೆಡ್ ಇರೋ ಸ್ಥಳಗಳನ್ನ ಸರ್ಕಾರದ ಹಣದ ಮುಖಾಂತರ, ತೆರಿಗೆ ಹಣ ಮುಖಾಂತರ ಪ್ರಾಮುಖ್ಯತೆ ಕೊಡೋದು, ಅದಕ್ಕೆ ಸಬ್ಸಿಡೈಸ್ ಮಾಡೋದು, ಅದಕ್ಕೆ ಫೆಸಿಲಿಟೇಟ್ ಮಾಡೋದು, ಇವಾಗ ಅದು ಒಂದು ಧಾರ್ಮಿಕ ಓಲೈಕೆ ಮತ್ತು ಅದು ಒಂದು ಜಾತ್ಯತೀತದ ಕಲ್ಪನೆ ವಿರುದ್ಧ ಅನ್ನೋ ನನಗೆ ಹೇಳೋಕ್ಕೆ ಇಷ್ಟಪಡ್ತೇನೆ. ಹಾಗಿದ್ದಾಗ ಒಂದೊಂದು ರೀತಿಯಲ್ಲಿ ಬೇರೆ ಬೇರೆದಾಗತ್ತೆ. ಇವಾಗ ಕೆಲವು ಕಡೆ ಇವಾಗ ಆಪ್ ಸರ್ಕಾರ ಎಷ್ಟೋ ಧಾರ್ಮಿಕ ಕ್ಷೇತ್ರಗಳಿಗೆ ಅವರೇ ಸ್ವಂತವಾಗಿ ಪಿಲ್ಗ್ರಿಮೇಜ್ನ ಇದು ಮಾಡ್ತಾರೆ, ಸಬ್ಸಿಡೈಸ್ ಮಾಡ್ತಾರೆ. ಅದು ಕಂಪ್ಲೀಟಾಗಿ ನಾವು ಒಪ್ಪಕ್ಕಾಗಲ್ಲ. ಇಲ್ಲಿ ಅವ್ರು ಸಬ್ಸಿಡೈಸ್ ಮಾಡದೇ ಇದ್ರೂ ಜನ ಜಾಸ್ತಿ ಇರ್ತಾರೆ ಅನ್ನೋ ಕಾರಣಕ್ಕೆ ಇಡೀ ಇನ್ಫ್ರಾಸ್ಟ್ರಕ್ಚರ್ ಬಿಲ್ಡಿಂಗನ್ನು ಆ ಥರ ಕೇಟರ್ ಮಾಡ್ತಾರೆ. ಬಟ್ ಉದ್ದೇಶವಾಗಿ ರಾಮ ಮಂದಿರಕ್ಕೆ ಹೈಪ್ ಕೊಟ್ಟು ಒಂದು ರೀತಿ ಅಲ್ಲೇ ಪ್ರಧಾನಮಂತ್ರಿ ಹೋಗಿ ಅಲ್ಲೇ ಪೂಜೆ ಮಾಡ್ಕೊಂಡು ಮೊದಲಿಂದನೇ ಅದಕ್ಕಾಗಲೇ ಇಂಪಾರ್ಟೆನ್ಸ್ ಕೊಟ್ಟಿದ್ರಲ್ವ. ಸೊ ಆ ನಿಟ್ಟಲ್ಲಿ ಇಡೀ ಅವರ ಮನಸ್ಥಿತಿನೇ ಇವು ಯಾವ ಧಾರ್ಮಿಕ ಸ್ಥಳಗಳನ್ನ ನಾವು ಇನ್ಫ್ರಾಸ್ಟ್ರಕ್ಚರ್ ಯೂಸ್ ಮಾಡಿಕೊಂಡು ಕೊಡೋದೇನು ಬೇಡ. ಭಾಳ ಮುಖ್ಯವಾಗಿ ಜನರಿಗೆ ಆರ್ಟಿಕಲ್ 25 ಇದೆ, ಅವ್ರವ್ರ ಧರ್ಮಗಳು ಮುಂದುವರಿಸಲಿ. ಅವ್ರವ್ರ ಧರ್ಮಗಳು ಯಾವ್ಯಾವ ಬೇಕಾದರೆ ನೀವು ನಾಗ್ಪುರಕ್ಕೆ ಹೋಗ್ತೀರಾ, ಒಂದು ನವಯಾನಕ್ಕೋಸ್ಕರ ನೀವು ಯಾವುದೋ ಒಂದು ಶಬರಿಮಲಕ್ಕೆ ಹೋಗ್ತೀರಾ, ನೀವು ಹೋಗೋ ಹಕ್ಕಿದೆ, ಹೋಗಿ, ಅಲ್ಲಿ ಟ್ರಾನ್ಸ್ಪೋರ್ಟೇಷನ್ ಇದೆ. ಬಟ್ ಇಡೀ ಸಿಸ್ಟಮನ್ನು ಸಂಪೂರ್ಣವಾಗಿ ಅದರ ಪರವಾಗಿ ನೀವು ರೀಸ್ಟ್ರಕ್ಚರ್ ಮಾಡೋದಿರತ್ತಲ್ಲ, 1000 ಟ್ರೈನ್ ಅಂದರೆ ಕಡಿಮೆ ಅಲ್ಲ. ಸೊ ಆ ನಿಟ್ಟಿನಲ್ಲಿ ಮಾಡ್ತಿರೋದು. ಆಮೇಲೆ ಇದು ಟೆಂಪರರಿನ, ಇದು ಲಾಂಗ್ ಟರ್ಮ, ಇದು ಎಷ್ಟು ಖರ್ಚಾಗತ್ತೆ, ಇದು ಎಷ್ಟು, ಇದು ಒಂದು ಸಣ್ಣ ಪುಟ್ಟ ಲೆಕ್ಕ ವ್ಯತ್ಯಾಸನ, ಇವಾಗ ಮ್ಯಾಸಿವ್ ಇನ್ಫ್ರಾಸ್ಟ್ರಕ್ಚರ್ ಬಿಲ್ಡಿಂಗು ಎಷ್ಟೋ ಒಂದು ಅದು ಕೂಡ ಖರ್ಚು ವೆಚ್ಚ ಮತ್ತು ಪರಿಸರ ನಾಶ ಇದೆಲ್ಲ ಆಗತ್ತಾ, ಈ ಥರ ನಮಗೆ ಡಿಸ್ಕಷನ್ ಆಗಬೇಕು. ಮತ್ತು ಮುಖ್ಯವಾಗಿ ನಮಗೆ ಧಾರ್ಮಿಕವಾಗಿ ನಾವು ಮುಖ್ಯ ಮಾಡೋದಕ್ಕಿಂತ ನಾವು ವೈಜ್ಞಾನಿಕತೆ, ಆರ್ಟಿಕಲ್ 51A ಹೆಚ್ಚಿಗೆ ಬೆಲೆ ಕೊಡೋ ಒಂದು ಸರ್ಕಾರಗಳು, ನಾಯಕತ್ವ ನಮಗೆ ಬೇಕಾಗಿದೆ. ಈ ವೈಜ್ಞಾನಿಕತೆ ಈ BJP, Congress, JDS, AAP ಯಾರೂ ಕೂಡ ಸಂಪೂರ್ಣವಾಗಿ ಕೊಡ್ತಾ ಇಲ್ಲ. ಸೊ ನನಗೆ ಅದರಿಂದ ನಮ್ಮ ದೇಶಕ್ಕೂ ಒಳ್ಳೆಯದಲ್ಲ, ನಮ್ಮ ಜನರಿಗೂ ಒಳ್ಳೆಯದಲ್ಲ. ಅದು ಒಂದು ಎಲ್ಲೋ ಜನರ ನಂಬಿಕೆಗೆ ಒಳ್ಳೇದಿರ್ಬೋದು, ಬಟ್ ಜನರ ನಂಬಿಕೆಯಿಂದ ಒಳ್ಳೆಯದು ನಮಗೆ ಒಂದು ಸಮಾಜ ಚಿಂತನೆಯೂ ಬರಲ್ಲ, ಪರಿವರ್ತನೆಯೂ ಆಗಲ್ಲ, ಸಂವಿಧಾನದ ಕಲ್ಪನೆಯೂ ಉಳಿಸ್ತಾ ಇಲ್ಲ ಅಂತ ಹೇಳಕ್ಕೆ ಇಷ್ಟಪಡ್ತೇನೆ.